ನಮಸ್ತೆ friends, welcome back to my channel Jaya Hegade Kannada YouTube channel. ನಾನು ಜಯ. ನಮ್ಮ ಮಲೆನಾಡು ಕಡೆ ಎಲ್ಲ ಮಳೆಗಾಲ ಬಂತು ಅಂದರೆ ಎಲ್ಲರ ಮನೆ ಅಂಗಳದಲ್ಲೂ ಡೇರೆ ಗಿಡಗಳು ಇದ್ದೇ ಇರುತ್ತೆ. ನೋಡಿ, ಇದು ನಾನು ಹೋದ ವರ್ಷ ಬೆಳೆಸಿರೋವಂಥ ಗಿಡಗಳು ಆಲ್ರೆಡಿ ನೀವು ನೋಡಿರ್ತೀರ, ಆದರೂ ಕೂಡ ಒಂದು ಸ್ವಲ್ಪ ತೋರಿಸೋಣ, ಹೊಸ ಫ್ರೆಂಡ್ಸಿಗೆಲ್ಲ ನೋಡ್ಕೊಳ್ತಾರೆ ಅಂತ ಈ ವಿಡಿಯೋನ ಹಾಕಿದ್ದೀನಿ. ಇವತ್ತು ನಾನು ಅದರ ಕೇರನ್ನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ, ಯಾವ ಗೊಬ್ಬರನ ಹಾಕ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ. ನೀವು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೋಡ್ಬೋದು. ನಾನು ಡೇರೆ ಗಿಡ, ದಾಸವಾಳ ಗಿಡ, ಗುಲಾಬಿ ಗಿಡ ಹೀಗೆ ಗಾರ್ಡನಿಂಗ್ ವಿಡಿಯೋಸ್ಗಳನ್ನು ತುಂಬಾ ಮಾಡಿದ್ದೀನಿ. ಎಲ್ಲ ವಿಡಿಯೋಸ್ ನಿಮಗೆ ಬರುತ್ತೆ. ನೋಡಿ, ನಾನು ಆಲ್ರೆಡಿ ಡೇರೆ ಗಿಡಗಳನ್ನು ನೆಟ್ಟಿರೋದನ್ನು ತೋರಿಸಿದ್ದೀನಿ. ಆ ವಿಡಿಯೋ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ನೋಡ್ಕೊಳ್ಳಿ. ಹಾಗೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್, ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ನಾನು ಆಲ್ರೆಡಿ ಗಡ್ಡೆಗಳನ್ನು ಮಣ್ಣೊಳಗಡೆ ಹಾಕಿ ಒಂದು ಇಪ್ಪತ್ತು ದಿವಸ ಆಗಿರ್ಬೋದು, ಎಲ್ಲ ಚಿಗುರು ಬರ್ತಾ ಇದೆ. ಕೆಲವು ಚಿಗುರು ಬಂದಿದೆ ನೋಡಿ, ಈ ರೀತಿ ಆಗಿದೆ. ತುಂಬ ದಿನ ಆಗಿಲ್ಲ. ಇನ್ಮೇಲೆ ನಾನು ಇದಕ್ಕೆ ಲಿಕ್ವಿಡ್ಗಳನ್ನು ಕೊಡಬೇಕು, ಗೊಬ್ಬರಗಳನ್ನು ಕೊಡಬೇಕು, ಅದು ಯಾವ್ಯಾವ ರೀತಿ ಅಂತ ತೋರಿಸ್ತಾ ಹೋಗ್ತೀನಿ. ಹಾಗೆ ನೋಡಿ, ಇಲ್ಲಿ ನಾನು ಈ ಗಿಡನ ಪಿಂಚಿಂಗ್ ಮಾಡಿದ್ದೀನಿ. ನೋಡಿ, ತುದಿಯನ್ನು ಕಟ್ ಮಾಡಿದರೆ ಅದು ಎರಡು ಕವಲಾಗಿ ಗಿಡ ಬರುತ್ತೆ. ಆವಾಗ ತುಂಬ ಬುಷಿಯಾಗಿ ಬಂದು ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನೋಡಿ, ಇದರಲ್ಲಿ ತುಂಬ ಸಸಿಗಳು ಹುಟ್ಟುಬಿಟ್ಟಿದೆ. ಇಷ್ಟೊಂದು ಸಸಿಗಳನ್ನು ನಾವು ಒಂದೇ ಕಡೆ ಇಟ್ಟರೆ ಅದು ಅಷ್ಟು ಚೆನ್ನಾಗಿ ಬರಲ್ಲ. ಪೌಷ್ಟಿಕ ಆಹಾರ ಕೂಡ ನಾವು ಅಷ್ಟೇ ಹಾಕಬೇಕಾಗತ್ತೆ. ಹಾಗಾಗಿ ಈ ಗಿಡಗಳನ್ನು ಒಂದಷ್ಟು, ಒಂದು ಮೂರು ಅಥವಾ ಎರಡು ಇಟ್ಟು ಅದನ್ನು ನಾನು ಉಳಿದ ಸಸಿಗಳನ್ನು ಕಿತ್ತು ಬಿಡ್ತೀನಿ. ಆ ಸಸಿಗಳನ್ನೇ ನಾವು ಮತ್ತೆ ನೆಡೋದ್ರಿಂದ ಮತ್ತಷ್ಟು ಗಿಡಗಳನ್ನು ಮಾಡ್ಕೋಬೋದು. ಇದೇ ಸಸಿಗಳನ್ನು ನೆಟ್ಟು ನಾವು ಬೆಳೆಸೋದ್ರಿಂದ ತುಂಬ ಜಾಸ್ತಿ ಹೆಚ್ಚೆಚ್ಚು ಗಿಡಗಳನ್ನು ಮಾಡ್ಕೋಬೋದು. ಇದೇ ರೀತಿ ನೋಡಿ, ನಾನು ಈ ರೀತಿ ಕಿತ್ತು ಬಿಡ್ತೀನಿ. ತುಂಬ ಸಸಿಗಳು ಬಂದರೆ ಅದೇ ರೀತಿ ಮಾಡಬೇಕು, ಇಲ್ಲಾಂದರೆ ಗಿಡ ಅಷ್ಟೊಂದು ಚೆನ್ನಾಗಿ ಹೂ ಬಿಡಲ್ಲ. ನಾನು ಕವರಲ್ಲಿ ಕೂಡ, ಅಂದರೆ ಗ್ರೋ ಬ್ಯಾಗಲ್ಲಿ ಕೂಡ ನೆಟ್ಟು ತೋರಿಸಿದ್ದೀನಿ, ಅದು ಕೂಡ ಚೆನ್ನಾಗೇ ಬಂದಿದೆ. ಅದಕ್ಕೂ ಕೂಡ ಇವತ್ತು ಗೊಬ್ಬರನ ಯಾವ ಗೊಬ್ಬರ ಹಾಕ್ತೀನಿ ಅಂತ ನಾನು ಹೇಳ್ತೀನಿ. ಇದು ಬೇಗ ಹೂ ಬಿಡೋವಂಥ ಗಿಡ ಆಗಿರೋದ್ರಿಂದ ನಾವು ಹದಿನೈದು ದಿನಕ್ಕೆಲ್ಲ ಅದಕ್ಕೆ ಗೊಬ್ಬರ ಹಾಕಬೇಕಾಗಿತ್ತು. ಆದರೆ ನಾನು ನೆಟ್ಟು ತಕ್ಷಣದಿಂದ ತುಂಬ ಅಂದರೆ ತುಂಬ ಮಳೆ ಬರ್ತಾ ಇತ್ತು. ನಾವು ಆ ರೀತಿ ಮಳೆ ಬರ್ತಾ ಇರುವಾಗ ಯಾವುದೇ ರೀತಿ ಗೊಬ್ಬರಗಳನ್ನು ಹಾಕಿದರೂ ವೇಸ್ಟ್ ಆಗಿಬಿಡತ್ತೆ ಅಂತ ನಾನು ಯಾವುದೂ ಹಾಕಿಲ್ಲ. ಇಲ್ಲ ಅಂದರೆ ಇನ್ನೂ ಚೆನ್ನಾಗಿ ಬರ್ತಿತ್ತು ಗಿಡಗಳು. ಮತ್ತು ಮಳೆ ತುಂಬ ಬರೋದ್ರಿಂದ ಗಿಡಗಳು ಅಷ್ಟೊಂದು ಚೆನ್ನಾಗಿ ಬರಲ್ಲ.
ನೋಡಿ, ಇದನ್ನು ಕಿತ್ತು ನೆಟ್ಬಿಡ್ತೀನಿ ಬೇರೆ ಕಡೆ. ಮತ್ತು ಈ ಡೇರೆ ಗಿಡಕ್ಕೆ ಕೊಳೆ ರೋಗ ಕೂಡ ಬರುತ್ತೆ. ಅದಕ್ಕೆ ಯಾವ ರೀತಿ ಮೆಡಿಸಿನನ್ನು ಸ್ಪ್ರೇ ಮಾಡ್ತೀನಿ ಅಂತ ಮುಂದಿನ ವಿಡಿಯೋಗಳಲ್ಲಿ ತೋರಿಸ್ತೀನಿ ನಾನು. ನೋಡಿ, ಎಲ್ಲ ಗಿಡ ಈ ರೀತಿ ಇದೆ. ಈಗ ತುಂಬ ಏನು ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ. ಕೆಲವು ಗಡ್ಡೆಗಳು ನಾನು ನೆಟ್ಟ ಮೇಲೆ ತುಂಬ ಮಳೆ ಬಂದಿರೋದ್ರಿಂದ ಕೊಳ್ತು ಹೋಗ್ಬಿಡ್ತು. ಇದೇ ರೀತಿ ಆಗತ್ತೆ. ಡೇರೆ ಗಡ್ಡೆಗಳು ಇಟ್ಕೊಳ್ಳೋದು ತುಂಬ ಕಷ್ಟ. ಹಾಗಾಗಿ ನಾವೇನು ಮಾಡಬೇಕು ಅಂದರೆ ಅದನ್ನು ಒಂದೇ ಗಿಡನ ಇಟ್ಕೊಳ್ಳೋ ಬದಲು ಈ ರೀತಿ ಸಸಿಗಳನ್ನು ನೆಡ್ತಾ ಇರಬೇಕಾಗತ್ತೆ. ಒಂದು ಅಥವಾ ಮೂರು ನಾಲ್ಕು ಈ ರೀತಿ ಗಿಡಗಳನ್ನು ಒಂದೇ ವೆರೈಟಿದು ಮಾಡ್ತಾ ಬಂದರೆ ಒಂದಲ್ಲ ಒಂದು ಗಿಡ ಆದರೂ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಇಲ್ಲೆಲ್ಲ ನೆಟ್ಕೊಂಡಿದ್ದೀನಿ ಆಲ್ರೆಡಿ. ಕೆಲವು ತುಂಬ ಚಿಕ್ಕದಾಗಿದೆ. ಅಷ್ಟೊಂದು ಮಳೆ ಬಂದಾಗ ಗಿಡ ಕೊಳೆಯೋ ಸಾಧ್ಯತೆ ಕೂಡ ಇರುತ್ತೆ. ನೋಡಿ, ಮಧ್ಯೆ ಮಧ್ಯೆ ಸ್ವಲ್ಪ ಕೊಳ್ತು ಹೋಗ್ಬಿಟ್ಟಿದೆ. ನೋಡಿ, ಇದು ನಾನು ಆಲ್ರೆಡಿ ಪಿಂಚಿಂಗ್ ಮಾಡಿದ್ದೀನಿ. ಇಷ್ಟು ಎತ್ತರ ಇರುವಾಗಲೇ ಅದನ್ನು ಪಿಂಚಿಂಗ್ ಮಾಡಿದರೆ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ಉದ್ದ ಆದಮೇಲೆ ಪಿಂಚಿಂಗ್ ಮಾಡೋ ಹಾಗಿದ್ರೆ ಮತ್ತೆ ಅದು ಗಾಳಿಗೆಲ್ಲ ಬಿದ್ದು ಹೋಗ್ಬಿಡತ್ತೆ. ಹಾಗಾಗಿ ಚಿಕ್ಕದಿರುವಾಗಲೇ ಒಂದು ಗ್ರೇನ್ ಎತ್ತರ ಆದಮೇಲೆ ಅದನ್ನು ಪಿಂಚಿಂಗ್ ಮಾಡಿದರೆ ತುಂಬ ಅಗಲವಾಗಿ ಗಿಡ ಬರುತ್ತೆ, ತುಂಬ ಹೆಚ್ಚೆಚ್ಚು ಹೂ ಬಿಡತ್ತೆ ಆ ರೀತಿ ಪಿಂಚಿಂಗ್ ಮಾಡೋದ್ರಿಂದ. ಗಿಡ ಯಾವ ಸೈಜಲ್ಲಿ ಇರುತ್ತೋ ಅಷ್ಟೇ ನಾವು ಗೊಬ್ಬರಗಳನ್ನು ಕೂಡ ಹಾಕಬೇಕಾಗತ್ತೆ. ಅಂದರೆ ನಾವು ಪಿಂಚಿಂಗ್ ಮಾಡಿದಾಗ ಗಿಡ ಅಗಲ ಬರುತ್ತಲ್ಲ, ಹಾಗಾಗಿ ನಾವು ಗೊಬ್ಬರಗಳನ್ನು ಹದಿನೈದು ದಿವಸಕ್ಕೆ ಒಂದು ಸಾರಿ ಡ್ರೈ ಗೊಬ್ಬರನ ಹಾಕಿ ಎಂಟು ದಿವಸಕ್ಕೆ ಒಂದು ಸಾರಿ ಲಿಕ್ವಿಡ್ಗಳನ್ನು ಕೊಡ್ತಾ ಬಂದರೆ ಈ ಡೇರೆ ಗಿಡ ತುಂಬ ಚೆನ್ನಾಗಿ ದೊಡ್ಡ ದೊಡ್ಡ ಸೈಜಲ್ಲಿ ಹೂ ಬಿಡತ್ತೆ. ಈಗ ನಾನು ಇದಕ್ಕೆ ಗೊಬ್ಬರನ ಹಾಕ್ತೀನಿ. ಯಾವ ಗೊಬ್ಬರ ಅಂತ ತೋರಿಸ್ತೀನಿ. ಇದು ಕುರಿ ಗೊಬ್ಬರ. ಇದು ಕುರಿ ಗೊಬ್ಬರ ತುಂಬಾ ಪೌಷ್ಟಿಕಾಹಾರವಾಗಿರುತ್ತೆ ಈ ಗಿಡಗಳಿಗೆ. ತುಂಬ ಬಲಿಷ್ಠವಾಗಿದ್ದ ಗಿಡ ಬರ್ ಬರುತ್ತೆ ಇದನ್ನು ನಾವು ಹಾಕೋದ್ರಿಂದ. ಮತ್ತು ಇದು ತುಂಬಾ ನೈಟ್ರೋಜನ್, ಪೊಟ್ಯಾಷಿಯಂ ಎಲ್ಲ ತುಂಬ ಜಾಸ್ತಿ ಇರೋದ್ರಿಂದ ಈ ಗೊಬ್ಬರ ಹಾಕೋದ್ರಿಂದ ಡೇರೆ ಹೂವು ತುಂಬ ಚೆನ್ನಾಗಿ ಬರುತ್ತೆ. ಕೆಲವರು ಇದಕ್ಕೆ ಕೆಮಿಕಲ್ ಯೂಸ್ ಮಾಡ್ತಾರೆ. ನೀವು ಕೆಮಿಕಲ್ ಯೂಸ್ ಮಾಡೋದಾದರೆ ಡಿ ಎ ಪಿನ ಒಂದು ಮೂರು ಅಥವಾ ನಾಲ್ಕು ಕಾಳು ಆಗುವಷ್ಟು ಹಾಕಿದರೆ ಸಾಕಾಗತ್ತೆ. ಡಿ ಎ ಪಿ ಕೂಡ ಹಾಕ್ಬೋದು. ನಾನು ಕೆಮಿಕಲ್ ಯೂಸ್ ಮಾಡದೇ ಇರೋದ್ರಿಂದ ನಾನಿಲ್ಲಿ ಆರ್ಗ್ಯಾನಿಕ್ಕಾಗಿ ಕೋಳಿ ಗೊಬ್ಬರ ಅಥವಾ ಕುರಿ ಗೊಬ್ಬರ ನಿಮಗೆ ಯಾವ್ದು ಸಿಗುತ್ತೋ ಅದನ್ನು ಹಾಕಿ. ಆನ್ಲೈನಲ್ಲಿ ಕೂಡ ಈ ಕುರಿ ಗೊಬ್ಬರ, ಕೋಳಿ ಗೊಬ್ಬರ ಎಲ್ಲ ಸಿಗತ್ತೆ, ನೀವು ತರಿಸ್ಕೊಂಡು ಹಾಕ್ಬೋದು. ನೋಡಿ, ನಾನು ಗಿಡನ ಇಷ್ಟು ಬಿಟ್ಟು ಹಾಕಿದ್ದೀನಿ. ಒಂದು ಎರಡು ಇಂಚಾದರೂ ಗಿಡನ ಬುಡಾನ ಬಿಟ್ಟು ಹಾಕಬೇಕು, ಯಾಕಂದರೆ ಇದು ಪವರ್ಫುಲ್ ಗೊಬ್ಬರ ಆಗಿರೋದ್ರಿಂದ. ಇದು ಮತ್ತೆ ಹುಡಿ ಹುಡಿಯಾಗಿದೆ, ಇದು ಅಷ್ಟು ಪವರ್ ಇಲ್ಲ, ಯಾಕಂದರೆ ಇದು ಒಂದು ವರ್ಷ ಹಳೆಯದಾಗಿರೋ ಗೊಬ್ಬರ. ಈ ಗೊಬ್ಬರಗಳೆಲ್ಲ ಒಂದು ವರ್ಷ ಅಥವಾ ಆರು ತಿಂಗಳನ್ನಾದರೂ ಹಳೆ ಗೊಬ್ಬರನ ನಾವು ಗಿಡಗಳಿಗೆ ಹಾಕೋದ್ರಿಂದ ಗಿಡ ಸಾಯಲ್ಲ. ಇಲ್ಲಿ ಇಲ್ಲ ಅಂದರೆ ಪವರ್ ಹೆಚ್ಚಾಗ್ಬಿಡತ್ತೆ. ಮತ್ತು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕಬೇಕಾಗತ್ತೆ ನಾವು. ಇಲ್ಲ ಲಿಕ್ವಿಡ್ಗಳನ್ನು ಮಾಡಿ ಹಾಕ್ಬೋದು. ಈ ಮಳೆಗಾಲದಲ್ಲಿ ನಾವು ಲಿಕ್ವಿಡ್ಗಳನ್ನು ಮಾಡಿ ಹಾಕಿದರೆ ಅದು ಗಿಡಕ್ಕೆ ನೀರು ಹೆಚ್ಚಾಗ್ಬಿಡತ್ತೆ ಅಂತ ಡ್ರೈ ಗೊಬ್ಬರನೇ ಹೆಚ್ಚು ಹಾಕ್ತೀನಿ ನಾನು ಡೇರೆ ಗಿಡಗಳಿಗೆ. ನಮ್ಮ ಸಿರ್ಸಿ ಕಡೆ ದಿನವಿಡೀ ಮಳೆ ಬರುತ್ತೆ. ಇಲ್ಲ ಅಂದರೆ ಎರಡು ದಿನ ಅಥವಾ ಮೂರು ದಿನಕ್ಕೆ ಒಂದು ಸಾರಿ ಮಳೆ ಬರ್ತಾ ಇದೆ ಅನ್ನೋವಾಗ ನಾನು ಸಗಣಿ ನೀರನ್ನು ಹಾಕ್ತೀನಿ ಇದಕ್ಕೆ. ಈ ಗಿಡಕ್ಕೆ ಬರುವ ರೋಗ ಅಂದರೆ ಮುರುಟು ಕುಡಿ ಹೊಡೆಯುತ್ತೆ, ಇಲ್ಲ ಅಂದರೆ ಕೊಳೆತು ಹೋಗುತ್ತೆ, ಕೆಳಗಿನ ಎಲೆ ಎಲ್ಲ ಕೊಳೆತು ಹೋಗ್ಬಿಡತ್ತೆ, ಚೆನ್ನಾಗೇ ಹೂ ಬಿಡಲ್ಲ. ಅದಕ್ಕೆ ನಾನು ಯಾವ ರೀತಿಯ ಮೆಡಿಸಿನನ್ನು ಕೊಡ್ತೀನಿ ಅಂತ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ನಾವು ಅದಕ್ಕೆ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡಬೇಕಾಗತ್ತೆ ಆರ್ಗ್ಯಾನಿಕ್ ಆಗಿ, ಇಲ್ಲ ಅಂದರೆ ಅಷ್ಟೊಂದು ಚೆನ್ನಾಗಿ ಹೂ ಬಿಡಲ್ಲ. ನೋಡಿ, ಎಲ್ಲ ಗಿಡಕ್ಕೂ ನಾನು ಈ ರೀತಿ ಇದೇ ಗೊಬ್ಬರನ ಹಾಕಿ ಮಲ್ಚಿಂಗ್ ಮಾಡಿ ಕೊಡ್ತೀನಿ. ಯಾಕಂದರೆ ನಾವು ಈಗ ಈ ಕೊಟ್ಟಿರುವಂಥ ಗೊಬ್ಬರ ಅದು ತೊಳೆದು ಹೋಗ್ಬಿಡತ್ತೆ ನೀರಲ್ಲಿ, ಹಾಗಾಗಿ ನಾನು ಮಲ್ಚಿಂಗ್ ಮಾಡ್ತೀನಿ. ನೀವು ಒಣಗಿದ ಎಲೆಗಳನ್ನು ಕೂಡ ಮಲ್ಚಿಂಗ್ ಮಾಡ್ಬೋದು, ಅಥವಾ ಅಡಿಕೆ ಸಿಪ್ಪೆ, ಚಾಲಿ ಸಿಪ್ಪೆ, ಇಲ್ಲ ಭತ್ತದ ಹೊಟ್ಟು, ಯಾವುದೇ ರೀತಿ ಕೃಷಿ ತ್ಯಾಜ್ಯವನ್ನಾದರೂ ನೀವು ಇಲ್ಲಿ ಮಲ್ಚಿಂಗ್ ಮಾಡ್ಬೋದು. ನಿಮಗೆ ಯಾವುದು ಸಿಗುತ್ತೋ ಅದನ್ನು ಮಲ್ಚಿಂಗ್ ಮಾಡಿ. ತುಂಬ ಜನ ಕಾಮೆಂಟಲ್ಲಿ ಕೇಳ್ತಾರೆ, ನಾವು ಒಣಗಿದ ಎಲೆ, ಚಾಲಿ ಸಿಪ್ಪೆ ಇವನ್ನೆಲ್ಲ ಹಾಕೋದ್ರಿಂದ ಗೆದ್ದಲುಗಳು ಬರುತ್ತೆ, ಅದಕ್ಕೆ ಏನು ಮಾಡಬೇಕು ಅಂತ. ಆದರೆ ಗೆದ್ದಲುಗಳ ವಿಶೇಷತೆ ಏನು ಅಂದರೆ ಅದು ತೇವಾಂಶ ಇರೋ ಕಡೆ ಗೆದ್ದಲು ಇರಲ್ಲ. ಹಾಗಾಗಿ ನಮ್ಮ ಗಿಡದ ಬುಡದಲ್ಲಿ ತೇವಾಂಶ ಯಾವಾಗಲೂ ಇರೋ ಹಾಗೆ ನಾವು ನೋಡಿಕೊಂಡ್ರೆ ಗೆದ್ದಲುಗಳು ಬರಲ್ಲ. ಮತ್ತು ಒಂದು ವರ್ಷ ಚೆನ್ನಾಗಾಗತ್ತೆ, ಮತ್ತೊಂದು ವರ್ಷ ಚೆನ್ನಾಗಾಗಲ್ಲ. ಅದು ಯಾಕೆ ಅಂದರೆ ವಾತಾವರಣದ ಮಿಸ್ಟೇಕು. ನಾವೇನು ಕೊ ಏನು ಅಂದ್ಕೊಂಡು ಬಿಡ್ತೀವಿ ಅಂದರೆ ಹೋದ ವರ್ಷ ತುಂಬ ಚೆನ್ನಾಗಾಗಿತ್ತು, ಏನೋ ಆಗೋಯ್ತು ಈ ವರ್ಷ. ಅದೇ ರೀತಿ ನಾವು ಪ್ರೊಸೀಜರಲ್ಲಿ ನಾವು ಗಿಡಗಳನ್ನು ಇಟ್ಟರೂ ಕೂಡ ಚೆನ್ನಾಗಿ ಬಂದಿರಲ್ಲ. ಯಾಕಂದರೆ ಒಂದು ವರ್ಷ ಮಳೆ ಹೆಚ್ಚಾಗಿರುತ್ತೆ, ಒಂದು ವರ್ಷ ಮಳೆ ಕಡಿಮೆ ಆಗಿರುತ್ತೆ. ಆ ರೀತಿ ವಾತಾವರಣ ಆದರೆ ಯಾವ ಗಿಡನೂ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಪ್ರತಿಯೊಂದು ಗಿಡಕ್ಕೂ ಅದರದ್ದೇ ಆದ ಒಂದು ರಿಕ್ವೈರ್ಮೆಂಟ್ ಇರುತ್ತೆ. ವಾಟರ್ ಆಗಿರ್ಬೋದು, ಗೊಬ್ಬರ ಆಗಿರ್ಬೋದು, ಸೂರ್ಯನ ಕಿರಣ ಆಗಿರ್ಬೋದು, ಎಲ್ಲವೂ. ನೋಡಿ, ನಾನು ಈ ರೀತಿ ಮಲ್ಚಿಂಗ್ ಮಾಡ್ತೀನಿ. ಈ ರೀತಿ ಮಲ್ಚಿಂಗ್ ಮಾಡಿದರೆ ಗಿಡ ತುಂಬ ಬುಷಿಯಾಗಿ ಬರುತ್ತೆ, ಒಳಗಡೆ ಒಳ್ಳೆಯ ರೀತಿಯ ಪೌಷ್ಟಿಕಾಂಶ ಉತ್ಪನ್ನ ಆಗ ಆಗತ್ತೆ. ಬಿಸಿಲು ಮತ್ತು ನೇರವಾದ ಮಳೆ ಗಿಡದ ನಾವು ಗೊಬ್ಬರ ಹಾಕಿರೋದಕ್ಕೆ ತಾಗಲ್ಲ. ಇಲ್ಲ ಅಂದರೆ ತುಂಬ ಮಳೆ ಬಂದಾಗ ನಾವು ಹಾಕಿರುವಂಥ ಗೊಬ್ಬರ ತೊಳೆದು ಹೋಗ್ಬಿಡತ್ತೆ. ಹಾಗಾಗಿ ಈ ರೀತಿ ಮಲ್ಚಿಂಗನ್ನು ಮಾಡಬೇಕು. ಸ್ವಲ್ಪ ಜಾಸ್ತಿ ಮಲ್ಚಿಂಗ್ ಮಾಡೋದ್ರಿಂದ ಬೇರು ಅಗಲವಾಗಿ ಬೆಳೆಯುತ್ತೆ, ತುಂಬ ಚೆನ್ನಾಗಿ ಗಿಡಗಳು ಬರುತ್ತೆ. ಈ ಗಿಡಕ್ಕಂತೂ ನಾವು ಎಷ್ಟು ಮಲ್ಚಿಂಗ್ ಮಾಡ್ತೀವೋ, ಎಷ್ಟು ಬುಡಕ್ಕೆ ಈ ರೀತಿ ಚಾಲಿ ಸಿಪ್ಪೆ ಅಥವಾ ಎಲೆಗಳನ್ನು ಹಾಕ್ತೀವೋ ಅಷ್ಟು ಚೆನ್ನಾಗಿ ಗಿಡ ಬೆಳೆಯುತ್ತೆ. ಯಾಕಂದರೆ ಬೇರು ಅಗಲವಾಗಿ ಬೆಳೆಯುತ್ತೆ. ಬೇರು ಎಷ್ಟು ಡೆವಲಪ್ ಆಗುತ್ತೋ ಅಷ್ಟು ಗಿಡ ಚೆನ್ನಾಗಿ ಬರುತ್ತೆ, ಹಾಗೆ ಅದು ಹೂ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ರೀತಿ ಮತ್ತೆ ಸ್ವಲ್ಪ ಮಣ್ಣನ್ನು ಕೂಡ ಹಾಕಿ ನೀವು ಇದಕ್ಕೆ ಮಲ್ಚಿಂಗ್ ಮಾಡಿ ಕೊಡ್ಬೋದು. ಇಲ್ಲಿ ನಾನು ಈಗ ಮಣ್ಣನ್ನು ಹಾಕ್ತಾ ಇಲ್ಲ, ಯಾಕಂದರೆ ತುಂಬ ಎತ್ತರ ಆಗಿಲ್ಲ ನನ್ನ ಗಿಡಗಳು. ನೀವು ಬೇಕಾದರೆ ಇನ್ನೂ ಸ್ವಲ್ಪ ಎತ್ತರ ಆಗಿದೆ ಅಂತ ಕಂಡ್ರೆ ನೀವು ಮಣ್ಣನ್ನು ಕೂಡ ಗೊಬ್ಬರದ ಜೊತೆ ಮಿಕ್ಸ್ ಮಾಡಿ ಹಾಕಿ, ತುಂಬ ಚೆನ್ನಾಗಿ ಬರುತ್ತೆ. ಈ ವಿಡಿಯೋದಲ್ಲಿ ಡೇರೆ ಗಿಡದ ನೆಡೋದು ಮತ್ತು ಅದರ ಆರೈಕೆನ ಬಗ್ಗೆ ಸ್ವಲ್ಪ ಮಾಹಿತಿನ ಕೊಟ್ಟಿದ್ದೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ. ಮುಂದಿನ ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿಬಿಡಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.